ನವೆಂಬರ್ ಮೊದಲ ವಾರದಲ್ಲಿ ಆರಂಭವಾಗಬೇಕಿದ್ದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಕಟಪಾಡಿ ಅಂಡರ್ ಪಾಸ್ ಕಾಮಗಾರಿಗೆ ಮಳೆರಾಯನ ಕಾಟ. ಕಾಮಗಾರಿಗೆ ಆರಂಭಿಕ ವಿಘ್ನದಿಂದ ಜನತೆಗೆ ನಿರಾಶೆ. ಈ ಬಗ್ಗೆ ಕಂಪ್ಲೀಟ್ ವರದಿ ಇಲ್ಲಿದೆ. ಹೌದು, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಕಟಪಾಡಿ ಪ್ರಮುಖವಾದ ಜಂಕ್ಷನ್. ಇಲ್ಲಿ ಈ ಹಿಂದೆಯೇ ಅಂಡರ್ ಪಾಸ್ ಕಾಮಗಾರಿಯಾಗಬೇಕಿತ್ತು. ಆದರೆ ಸದ್ಯ ಅಂಡರ್ ಪಾಸ್ ಕಾಮಗಾರಿಗೆ ಶುಭ ಒದಗಿ ಬಂದಿದೆ. ಸುಮಾರು ಹದಿನೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ನವೆಂಬರ್ ಮೊದಲ ವಾರದಲ್ಲಿ ಅಂಡರ್ ಪಾಸ್ ಕಾಮಗಾರಿ ಆರಂಭವಾಗಬೇಕು ಎಂದು ಸಂಸದರು ತಿಳಿಸಿದ್ರು. ಆದರೆ ಕರಾವಳಿಯಲ್ಲಿ ಮಳೆರಾಯನ ಆಟದಿಂದ ಅಂಡರ್ ಪಾಸ್ ಕಾಮಗಾರಿಗೆ ಆರಂಭಿಕ ಅಡ್ಡಿಯಾಗುತ್ತಿದೆ. ಕಟಪಾಡಿಯ ಅಂಡರ್ ಪಾಸ್ ಕಾಮಗಾರಿಯ ಸಾಧಕ ಬಾಧಕಗಳ ಬಗ್ಗೆ ಅಧಿಕಾರಿಗಳು ಈಗಾಗಲೇ ಜಿಲ್ಲಾಧಿಕಾರಿಗಳು, ಸ್ಥಳೀಯ ಶಾಸಕರು, ಸಂಸದರ ಜೊತೆ ಚರ್ಚೆ ನಡೆಸಿದ್ದಾರೆ. ಸಂಚಾರದ ಬಂದೋಬಸ್ತ್ ಪೊಲೀಸ್ ಇಲಾಖೆ ನಡೆಸುತ್ತಿದೆ. ಮಳೆ ಅಬ್ಬರ ಇರುವ ಹಿನ್ನೆಲೆಯಲ್ಲಿ ಕಾಮಗಾರಿ ವಿಳಂಬವಾಗಿ ಸಂಚಾರಕ್ಕೆ ಸ್ವಲ್ಪ ತೊಂದರೆಯಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ನಲ್ಲಿ ಟೆಂಡರ್ ಪ್ರಕ್ರಿಯೆ ಮುಗಿದಿದ್ದು, ಕಟಪಾಡಿ ಜಂಕ್ಷನ್ನಿಂದ ಎಡ ಬಲ ಸೇರಿ ಒಟ್ಟು ಐನೂರ ಐವತ್ತು ಮೀಟರ್ ಉದ್ದದವರೆಗೆ ಕಾಮಗಾರಿಯು ನಡೆಯಲಿದ್ದು, ಐದು ಪಾಯಿಂಟ್ ಐದು ಮೀಟರ್ ಎತ್ತರ ಹೊಂದಿದೆ. ನ್ಯಾಷನಲ್ ಇನ್ಫ್ರಾ ಪ್ರಾಜೆಕ್ಟ್ ಕಂಪನಿ ಕಾಮಗಾರಿ ವಹಿಸಿಕೊಂಡಿದ್ದು, ಕಿನ್ನಿಮೂಲ್ಕಿ ಗೋಪುರದ ಬಳಿಯ ಮಾದರಿಯ ಕಟಪಾಡಿ ಅಂಡರ್ ಪಾಸ್ನಂತೆ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣವಾಗಲಿದೆ. ಕಟಪಾಡಿ ಜಂಕ್ಷನ್ ಕೂಡ ಸದಾ ಟ್ರಾಫಿಕ್ ಜಾಮ್ ತಾಣವಾಗಿ ಗುರುತಿಸಿಕೊಂಡಿದ್ದು, ದಿನನಿತ್ಯದ ಸಂಕಷ್ಟಕ್ಕೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ವಾಹನಗಳ ಸುಗಮ ಸಂಚಾರಕ್ಕೆ ಅವಕಾಶ ಮಾಡುವಲ್ಲಿ ಅಂಡರ್ ಪಾಸ್ ನಿರ್ಮಾಣದ ಕುರಿತು ಕಾಮಗಾರಿ ಕೈಗೊಳ್ಳಲಾಗುತ್ತದೆ. ಮಂಗಳೂರು Udupi ಪಥವನ್ನು ಮಾತ್ರ ಅಂಡರ್ಪಾಸ್ ಕಾಮಗಾರಿ ಆರಂಭಿಸಲಾಗುತ್ತದೆ. ಕಿನ್ನಿಮೂಲ್ಕಿ ಕಲ್ಯಾಣಪುರ ಭಾಗಕ್ಕಿಂತ ವಾಹನ ದಟ್ಟಣೆ ಹೆಚ್ಚಿರುವುದರಿಂದ ಗಮನದಲ್ಲಿ ಇಟ್ಟುಕೊಂಡು ಕಾಮಗಾರಿ ಆರಂಭಿಸಲಾಗುತ್ತದೆ. ಇನ್ನು ಈ ಅಂಡರ್ಪಾಸ್ ಕಾಮಗಾರಿ ಯಾರು ಮಾಡ್ತಾ ಇದ್ದಾರೆ, ವಾಹನ ಸಂಚಾರ ಹೇಗೆ ತೆರಳಬೇಕು ಎಂಬುದು ಸಂಪೂರ್ಣ ವಿವರವನ್ನ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳೀಯರಿಗೆ, ಆಟೋ ವಾಹನ ಚಾಲಕರಿಗೆ ಎಲ್ಲರನ್ನ ಕೂರಿಸಿ ಮಾಹಿತಿ ನೀಡಬೇಕು. ಮಾತ್ರವಲ್ಲ, ಗ್ರಾಮಸ್ಥರನ್ನ ಒಂದೆಡೆ ಸೇರಿಸಿ ಎಲ್ಲ ಮಾಹಿತಿಗಳನ್ನ ನೀಡಬೇಕು ಎಂದು ಸ್ಥಳೀಯರ ಒತ್ತಾಯ.
ನಾವು ಈ ಕಟ್ಪಾಡಿಯ ಏನು ಒಂದು ಏನು ತೊಂದರೆ ಇದೆ ಅದನ್ನು ನಾವು ದಿನನಿತ್ಯ ನಾವು ಅನುಭವಿಸ್ತಿರುವವರು. ಇಲ್ಲಿ ಪದೇ ಪದೇ ಅಪಘಾತ ಇರ್ಬೋದು, ಟ್ರಾಫಿಕ್ ಜಾಮ್ ಇರ್ಬೋದು, ಎಲ್ಲವೂ ದಿನನಿತ್ಯ ಆಗ್ತಾ ಇರ್ತದೆ. ಈ ಬಗ್ಗೆ ನಾವು ನಮ್ಮ ಗ್ರಾಮಸ್ಥರು ಮತ್ತು ಆ, ಎಲ್ಲ ಈ ಭಾಗದ ರಿಕ್ಷಾ ಚಾಲಕರಿರ್ಬೋದು ಮತ್ತು ವಾಹನ ಚಾಲಕರಿರ್ಬೋದು, ಇವರ ಬೇಡಿಕೆ ಇತ್ತು ಇಲ್ಲಿ ಒಂದು ಅಂಡರ್ ಪಾಸ್ ಆಗಬೇಕು. ಅಂಡರ್ ಪಾಸ್ ಆದರೆ ಇಲ್ಲಿ ಒಂದು ಟ್ರಾಫಿಕ್ ನಿಯಂತ್ರಣ ಆಗ್ಬೋದು, ಅದರ ಜೊತೆಗೆ ಸಾವು ನೋವುಗಳು ಕಡಿಮೆ ಆಗ್ಬೋದು, ದಿನಕ್ಕೆ ಒಂದರಂತೆ ಅಪಘಾತ ಕೂಡ ಆಗ್ತಾ ಇದೆ, ಅದು ಕೂಡ ಕಡಿಮೆ ಆಗ್ಬೋದು ಅಂತ ನಮ್ಮದು ಬೇಡಿಕೆ ಇತ್ತು ಸರ್. ಆದರೆ ಸದ್ಯಕ್ಕೆ ಈಗ ಇಲ್ಲಿ ಅಂಡರ್ ಪಾಸ್ ಆಗ್ತಾ ಇದೆ, ಎಲ್ರಿಗೆ ಸಂತೋಷ. ಆದರೆ ಒಂದು ವಿಷಯ ಏನಂತ ಹೇಳಿದ್ರೆ, ಈ ಅಂಡರ್ ಪಾಸ್ ನಿರ್ಮಾಣವಾಗುವಾಗ ಸ್ಥಳೀಯ ಎಲ್ಲ ಗ್ರಾಮಸ್ಥರಿರ್ಬೋದು, ಅಂಗಡಿಯ ಆ, ಮಾಲಕರಿರ್ಬೋದು, ಆ, ವಾಹನ ಚಾಲಕರಿರ್ಬೋದು, ಮತ್ತು ಎಲ್ಲರನ್ನು ಒಟ್ಟಿಗೆ ಸೇರಿಸಿ ಯಾವ ರೀತಿಯಲ್ಲಿ ಅಂಡರ್ ಪಾಸ್ ಆಗುತ್ತೆ ಮತ್ತು ಯಾವ ರೀತಿಯಲ್ಲಿ ಸರ್ವಿಸ್ ರಸ್ತೆ ಆಗುತ್ತೆ, ಅದೇ ರೀತಿಯಲ್ಲಿ ಬೇರೆ ಯಾವ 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 ಕಡೆ ಅಂಡರ್ ಪಾಸ್ನ ಆರಂಭ ಆಗುತ್ತೆ, ಅಂದರೆ ಎಷ್ಟು ಮೀಟರಲ್ಲಿ ಅಂಡರ್ ಪಾಸ್ ಆರಂಭ ಆಗ್ತದೆ, ಈ ಎಲ್ಲ ಮಾಹಿತಿಯನ್ನು ನಮಗೆ ಕೊಡಬೇಕು. ನಮಗೆ ಈ ಮುಂಚೆ ನಮಗೆ ಏನು ಎಲ್ಲ ಗ್ರಾಮಸ್ಥರನ್ನು ಕತ್ತಲೆ ಕೋಣೆಯಲ್ಲಿ ಇಟ್ಟು ನಮಗೆ ಈ ಒಂದು ಅಂಡರ್ ಏನು ರಸ್ತೆ ನಿರ್ಮಾಣ ಮಾಡಿದ್ದಾರೆ, ಅದೇ ರೀತಿ ಆಗಬಾರ್ದು. ಮುಂದಿನ ದಿವಸದಲ್ಲಿ ನಮಗೂ ಕೂಡ ಎಲ್ಲ ಜನರಿಗೆ ಮಾಹಿತಿ ಕೊಡಬೇಕು, ಯಾವ ರೀತಿಯಲ್ಲಿ ಇಲ್ಲಿ ಅಂಡರ್ ಪಾಸ್ ಆಗ್ತದೆ, ಯಾವ ಎಲ್ಲಿ ಸರ್ವಿಸ್ ರಸ್ತೆ ಬರ್ತದೆ, ಇದನ್ನೆಲ್ಲ ಗ್ರಾಮಸ್ಥರನ್ನು ಸೇರಿಸಿಕೊಂಡು, ಅಂದರೆ ಎಲ್ಲರನ್ನು ಒಂದು ಕಡೆ ಸೇರಿಸಿಕೊಂಡು, ರಿಕ್ಷಾ ಚಾಲಕರು ಎಲ್ಲರನ್ನು ಒಂದು ಕಡೆ ಸೇರಿಸಿಕೊಂಡು ಆ ಬಗ್ಗೆ ಮಾಹಿತಿ ಕೊಡಬೇಕು. ಈಗಾಗಲೇ ಸ್ಥಳೀಯ ಒಂದು ಖಾಸಗಿ ಕಂಪನಿಗೆ ಟೆಂಡರ್ ಕೂಡ ಆಗಿದೆ ಅಂತೇಳಿ ನಮಗೆ ಮಾಹಿತಿ ಇದೆ. ಆದರೆ ನಮಗೆ ಯಾವುದೇ ಒಂದು ಆ, ಮಾಹಿತಿ ಇಲ್ಲ. ಏ, ನಾವು ಈ ಬಗ್ಗೆ ನಾವು ದಿನನಿತ್ಯ ಅದರ ಬಗ್ಗೆ ಮಾತಾಡುವವರು, ನಮಗೂ ಕೂಡ ಮಾಹಿತಿ ಕೊಟ್ಟಿಲ್ಲ. ನಾನು ಈಗಾಗಲೇ ಕೆಲವೊಂದು ಅಧಿಕಾರಿಗಳಲ್ಲಿ ಮಾತಾಡಿದ್ದೇನೆ, ನಮಗೆ ಸ್ವಲ್ಪ ಮಾಹಿತಿ ಕೊಡಬೇಕು ಅಂತೇಳಿ. ಮೊನ್ನೆ ಇತ್ತೀಚೆಗೆ ಆ, ಏನು ಸಂಸದರು ಬಂದರು, ಶಾಸಕರು ಬಂದರು, ಮತ್ತು ಇನ್ನಿತರ ಆ, ಜನಪ್ರತಿನಿಧಿಗಳು ಸ್ಥಳಕ್ಕೆ ಬಂದಿದ್ದಾರೆ. ಮೇಲೆ ಪಂಚಾಯತ್ನ ಮೇಲೆ ನಿಂತುಕೊಂಡು ಸರ್ವೆ ಮಾಡಿ ಹೋಗಿದ್ದಾರೆ. ಆ ಥರ ಮಾಡಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಆ, ಸ್- ಕೆಳಗೆ ಬಂದು ಎಲ್ಲಿ ಸ ಎಲ್ಲಿ ಎಲ್ಲ ಯಾವ ರೀತಿಯಲ್ಲಿ ಸರ್ವಿಸ್ ರಸ್ತೆ ಆಗ್ತದೆ, ರಸ್ತೆ ನಿರ್ಮಾಣ ಹೇಗೆ ಆಗ್ತದೆ, ಮುಂದಿನ ಎರಡು ವರ್ಷಗಳಲ್ಲಿ ಈ ಒಂದು ಕಾಮಗಾರಿ ಆಗುವುದರಿಂದ ಯಾವ ರೀತಿಯಲ್ಲಿ ಜನರು ಹೊಂದಾಣಿಕೆ ಮಾಡಬೇಕು ಎಂಬ ಒಂದು ಮಾಹಿತಿಯನ್ನು ಕೂಡ ಕೊಡಬೇಕು.
ಒಂದು ಕಡೆಯಲ್ಲಿ ಮಳೆರಾಯನ ಆಗಮನದಿಂದ ಅಂಡರ್ ಪಾಸ್ ಕಾಮಗಾರಿ ವಿಳಂಬವಾದರೆ, ಇನ್ನೊಂದು ಕಡೆಯಲ್ಲಿ ಸಂಪೂರ್ಣ ಮಾಹಿತಿ ನೀಡಬೇಕೆಂದು ಸ್ಥಳೀಯರ ಒತ್ತಾಯ ಕೂಡ ಕೇಳಿಬರ್ತಾ ಇದೆ. ಹಾಗಿದ್ರೆ ಕಟಪಾಡಿಯ ಅಂಡರ್ ಪಾಸ್ ಕಾಮಗಾರಿ ನವೆಂಬರ್ ಮೊದಲ ವಾರದಲ್ಲಿ ಆರಂಭವಾಗುತ್ತಾ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ. Aditya Aithal, Udupi, Daijiworld news.